ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದ್ರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ ಎಲ್ಲೋ ಸಂಗೀತ ಮತ್ತು ಪ್ರತಾಪ್ ಅವ್ರ ಮಧ್ಯೆ ಮನಸ್ತಾಪ ಆಗ್ತಾ ಇದೆ. ಸೊ ಕಾರಣ ಏನು ಅಂತಂದರೆ ಒಂದು ಜೋಕಿಂದ ಅಷ್ಟೇ. ಸೊ ಇಲ್ಲಿ ಪ್ರತಾಪ್ ಒಂದು ಏನು ಪ್ರಾಬ್ಲಮ್ ಅಂತಂದರೆ, ಬೇರೆಯವ್ರಿಗೆ ಕೆಲವು ಟೈಮಲ್ಲಿ ಅವ್ನು ಜೋಕ್ ಮಾಡೋ ಟೈಮಲ್ಲಿ ನಗ್ತಾನೆ, ಆಮೇಲೆ ಆದರೆ ಅವನಿಗೆ ಯಾರಾದರೂ ಜೋಕ್ ಮಾಡಿದಾಗ ಅವ್ನು ತಡ್ಕೊಳಕ್ಕೆ ತಡ್ಕೊಳ್ಳಲ್ಲ, ಅದನ್ನು ಸಹಿಸ್ಕೊಳ್ಳಲ್ಲ. ಮುಖ್ಯವಾಗಿ ಅವ್ನ ಮೂಡ್ ತಕ್ಕಂಗೆ ಏನು ಮೊನ್ನೆಯವ್ರು ಹೇಳ್ತಿದ್ರು, ಅವ್ನ ಮೂಡ್ ಯಾವ ರೀತಿಯಲ್ಲಿ ಇರುತ್ತೆ ಆ ರೀತಿ ಅವ್ನು ರಿಯಾಕ್ಟ್ ಮಾಡ್ತಾನೆ ಅಂತ. ಕೆಲವು ಟೈಮಲ್ಲಿ ನಾವು ಅವನಿಗೆ ಬೆಳಿಗ್ಗೆ ಎದ್ದು ಗುಡ್ ಮಾರ್ನಿಂಗ್ ಹೇಳಿದ್ರು ಕೂಡ ಅವ್ನ ಕಡೆಯಿಂದ ರಿಯಾಕ್ಷನ್ ಏನು ಬರಲ್ಲ ಅಂತ. ಅಂದರೆ ಪ್ರತಾಪ್ ಇಲ್ಲಿ ಒಂದು ರೀತಿಯಲ್ಲಿ ಅವ್ನ ಮೂಡ್ ಹೆಂಗಿರುತ್ತೆ, ಸೊ ಅದ್ರ ಪ್ರಕಾರ ಅವ್ನು ಇರ್ತಾನೆ. ಯಾರಿಗಾದ್ರೂ ಮಾತಾಡಿಸ್ಬೇಕು ಅಂದ್ರೂ ಕೂಡ ಅವ್ನ ಮೂಡ್ ನೋಡೇ ಮಾತಾಡಿಸ್ತಾನೆ. ಅವ್ನು ಅವ್ನಿಗೆ ಯಾರಾದರೂ ಮಾತಾಡಿಸ್ಬೇಕು ಅಂದರೆ ಅವ್ನ ಮೂಡ್ ನೋಡ್ ನೋಡ್ಕೋಬೇಕು ಅವ್ನ, ಅವ್ನು ಚೆನ್ನಾಗಿದ್ದಾನ, ಮೂಡ್ ಒಳ್ಳೆ ರೀತಿಯಲ್ಲಿ ಇದೆಯಾ, ಅವಾಗ ಮಾತ್ರ ಮಾಡ್ಸ ಮಾತಾಡಿಸ್ಬೇಕು ಅವನಿಗೆ. ಬೇರೆ ಟೈಮಲ್ಲಿ ಅವ್ನು ರಿಯಾಕ್ಟ್ ಮಾಡಲ್ಲ. ಸೊ ಈ ರೀತಿಯಲ್ಲಿ ಅವನಿರೋದು ಮನುಷ್ಯ, ತಪ್ಪೇನಲ್ಲ. ಬಟ್ ಆದರೆ ಇವಾಗ ಅವನು ಇನ್ನೊಬ್ರಿಗೆ ಜೋಕ್ ಮಾಡಿದಾಗ ಅವ್ರಿಗೂ ಬೇಜಾರಾಗುತ್ತೆ ಅನ್ನೋದು ಕೂಡ ಅವ್ನಿಗೆ ಗೊತ್ತಿರಬೇಕು. ಇವಾಗ ಇಲ್ಲಿ ಏನಾಗ್ತಿದೆ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ, ಬೆಳಗ್ಗಿನ ಜಾವ ಎದ್ದಿದ್ದಾರೆ, ಸಂಗೀತ ಏನೋ ಜೋಕ್ ಮಾಡ್ಲಿಕ್ಕೋಸ್ಕರ ಅವ್ನು ಬಾತ್ರೂಮ್ಗೆ ಹೋಗಿದ್ದಾನೆ ಸ್ನಾನಕ್ಕೆ ಅಂತ. ಬಟ್ ಇಲ್ಲಿ ಸಂಗೀತ ಹೇಳ್ತಿರೋದು ಸುಮ್ಮನೆ ಜೋಕಿಗೋಸ್ಕರ ಇನ್ನೂ ಪ್ರತಾಪ್ ಮಲಗಿದ್ದಾನೆ ಅಂತ. ಸೊ ಜೊತೆಗೆ ಅಲ್ಲಿ ಬಾತ್ರೂಮಲ್ಲಿ ಮಲಗಿದ್ದಾನೆ ಅಂತ ಯಾರೋ ಇನ್ನೊಬ್ರು ವಿನಯ್ ಅಂತ ಅನ್ಸುತ್ತೆ. ಸೊ ಅಲ್ಲಿ ಮಾತಾಡ್ತಾರೆ, ಬಟ್ಟೆ ಹೊಡೆಯೋ ಬಟ್ಟೆ ಒಗೆಯೋ ಸೌಂಡು ಕೇಳಿಸ್ತಾ ಇಲ್ಲ, ಸ್ನಾನ ಮಾಡೋ ಸೌಂಡು ಕೇಳಿಸ್ತಾ ಇಲ್ಲ. ಸೊ ಆ ಥರ ಒಂದು ಸಂಗೀತ ಅವ್ರು ಮಾತಾಡ್ತಾರೆ. ಸೊ ಅಲ್ಲಿ ಪ್ರತಾಪ್ ಮೇ ಬಿ ಹಿಂದೆನೇ ಕುಂತಿರ್ತಾನೆ. ಸೊ ಅಲ್ಲಿ ಅವರು ಸಂಗೀತ ಮಾತಾಡಿದ್ದು ಅವ್ನಿಗೆ ಕೇಳಿಸುತ್ತೆ, ಅವ್ರು ಮಾಮೂಲಿ ಜೋಕ್ಗೋಸ್ಕರನೇ ಮಾಡಿರೋದು. ಸೊ ಅವಾಗ ಜೋಕ್ ಮಾಡಬೇಡಿ ಅದು ಮಾಡಬೇಡಿ ಅಂತ ಸ್ವಲ್ಪ ಸೀರಿಯಸ್ ಆಗಿ ಆಗೋಗ್ಬಿಡ್ತಾರೆ ಪ್ರತಾಪ್. ಸೊ ನಾನು ಹೇಳೋದು, ಒಂದು ಜೋಕ್ ಮಾಡಿದ್ದಾರೆ, ಗೊತ್ತಿರೋರೆ, ಅದು ದೀದಿ ದೀದಿ ಅಂತ ಕರಿತಿರೋ ಸಂಗೀತ ಅವ್ರ ಅಂದರೆ ಜೋಕಾಗೇ ಇರುತ್ತೆ. ಸೊ ಅದಾದ ಬಿಟ್ಟು ಯಾಕೆ ನನ್ನ ನಡೀತಾ ಇದ್ದೀರಾ, ಹಾಗೆ ಹೀಗೆ, ನಿಮಗೆ ಬರೀ ಇದೇ ಜೋಕೆ ನೋಡಿ, ಸೊ ನಿಮಗೆ ಅದೇ ಏನಕ್ಕೆ ಮಾತಾಡಬೇಕು ಅಂತ. ಓಕೆ, ನಿಮ್ಮದು ಮೈಂಡ್ಸೆಟ್ ಯಾವ ರೀತಿ ಇರುತ್ತೋ ಅದು ನಿಮ್ಗೆ ಗೊತ್ತಿರುತ್ತೆ, ಏನೋ ಬ್ಯಾಡ್ ಆಗಿರ್ಬೋದೇನೋ. ಸೊ ಆ ಟೈಮಲ್ಲಿ ಜೋಕ್ ಮಾಡಿದ್ರೆ ಯಾರಿಗಲ್ಲಿ ತೊಂದರೆ ಆಗುತ್ತೆ, ಒಪ್ಕೊಳ್ಳೋಣ. ಆದರೆ ನೀವು ಇದೇ ಪ್ರತಾಪ್ ಅವರು ನಿನ್ನೆ ಮೊನ್ನೆ ಒಂದು ಎಪಿಸೋಡಲ್ಲಿ ತನಿಷ್ ಅವ್ರು ಏನೋ ಡೀಪಾಗಿ ಡಿಸ್ಕಷನ್ ಮಾಡೋ ಟೈಮಲ್ಲಿ ಅಲ್ಲಿ ಕೂತ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಹಾಡು ಆಡ್ಕೊಂಡು ಉರ್ಸೋ ರೀತಿಯಲ್ಲಿ ಮಾಡಿದ್ರಲ್ಲ, ಅದು ಯಾವ ಅದನ್ನೇನು ಹೇಳ್ಬೇಕು ನಾವು? ನೀವು ಮಾಡಿದ್ರೆ ಸರಿ, ಬೇರೆಯವ್ರು ಮಾಡಿದ್ರೆ ತಪ್ಪಾ? ಇದು ಯಾವ ನ್ಯಾಯ ಗುರು ಇದು? ಮೊನ್ನೆ ಎಪಿಸೋಡ್ ನೋಡಿ ನೀವು, ಅಲ್ಲಿ ತನಿಷ್ ಅವರು ಕ್ಯಾಪ್ಟನ್ ಆದಂಥವ್ರು ಏನೋ ಡಿಸ್ಕಷನ್ ಮಾಡ್ತಿರ್ತಾರೆ ಯಾವುದೋ ಒಂದು ಪಾಯಿಂಟ್ಸ್ ಬಗ್ಗೆ. ಇವರಿಲ್ಲಿ ಒಂದು ರೀತಿಯಲ್ಲಿ ಉರ್ಸೋ ರೀತಿಯಲ್ಲಿ ಮಾಡಿದ್ರೆ ಹೆಂಗೆ ಅದು? ನಿಮಗೆ ಮಾಡಿದ್ರೆ ತೊಗೊಳಕ್ಕೆ ರೆಡಿ ಇಲ್ಲ, ಬೇರೆಯವ್ರಿಗೆ ಮಾತ್ರ ನೀವು ಮಾಡ್ತೀರಾ. ಸೊ ನನಗನ್ಸೋದು ಪ್ರತಾಪ್ ಈ ಕ್ಯಾರೆಕ್ಟರ್ ಏನಿದೆಯಲ್ಲ ಒಂದು ರೀತಿಯಲ್ಲಿ ತನ್ನ ಪಡಿತಾನೆ ಇರೋ ಅಂಥವ್ನು. ಆದರೆ ಕೆಲವು ಟೈಮಲ್ಲಿ ಬೇರೆಯವ್ರು ರೇಗಿಸ್ತಾರೆ, ಅವ್ರಿಗೆ ಯಾರಾದರೂ ಏನಾದರೂ ಮಾಡಿದಾಗ ಸೊ ಅದು ತೊಗೊಳಕ್ಕೆ ರೆಡಿ ಇಲ್ಲ. ನಾನು ಮೊದಲೇ ಹೇಳ್ದಂಗೆ ಅವ್ರಿಗೂ ಯಾವುದೋ ಬೇರೆ ಮೂಡಲ್ಲಿ ಇರ್ಬೋದೇನೋ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಈ ಗುರುಜಿ ನಿನ್ನೆ ಒಂದು ಎಪಿಸೋಡಲ್ಲಿ ಬಂದ ಹೇಳಿದ್ದಾದಮೇಲೆ ಸೊ ಅವ್ರು ಮೇ ಬಿ ಅದನ್ನು ತಲೆಗೆ ತೊಗೊಂಡಿರ್ಬೋದು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಸೊ ಆಮೇಲೆ ಆ ಗುರುಜಿ ಹೇಳಿದ್ದು ಅಷ್ಟೇ, ನಾನ್ ಸೆನ್ಸ್ ನಿಜವಾಗ್ಲೂ. ಅದು ಏನಕ್ಕೆ ಕರ್ಸಿದ್ರು ಆ ವ್ಯಕ್ತಿನ, ಒಳ್ಳೇದಿದ್ರೆ ಹೇಳ್ಬೇಕು, ಅದನ್ನೆಲ್ಲ ಬಿಟ್ಬಿಟ್ಟು ನೀನು ಅಂದರೆ ಕುಟುಂಬದಿಂದ ದೂರ ಇರಬೇಕು, ಇಲ್ಲ ಹತ್ರ ಹೋದರೆ ಹೇಸಿಗೆ ಆಗುತ್ತೆ, ಅದಾಗತ್ತೆ ಇದಾಗುತ್ತೆ, ಏನು ಎಲ್ಲನೂ ಬಂದ್ಬಿಟ್ಟು ಹಳೇ ಈ ಸೀಸನ್ನ ಒಂದು ಎಪಿಸೋಡ್ಗಳಲ್ಲಿ ನೋಡ್ಕೊಂಬಂದು ಅವ್ರಿಗೆ ಅಲ್ಲಿ ಮಚ್ಚ ಇದೆ, ಅವ್ರಿಗೆ ಅಲ್ಲಿ ಗಾಯ ಇದೆ, ಯಾವನ್ ಬೇಕಾದರೆ ಹೇಳ್ತಾನೆ ಅದನ್ನು. ಸೊ ಅದು ಎಲ್ಲರಿಗೂ ಗೊತ್ತಿರೋದೇನೆ ತಾನೆ. ಎಪಿಸೋಡಲ್ಲಿ ಈಗೇನು ಎರಡು ಮೂರು ಎರಡು ತಿಂಗಳು ನಡೆದಿದೆ, ಸೊ ಅದನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಯಾರ್ಯಾರ್ದು ಏನೇನು ಪಾಸ್ಟ್ ಇದೆ ಅಂತ.
ವಿನಯ್ಗೆ ಹೆಣ್ಮಕ್ಳಿಂದ ಅದಾಗುತ್ತೆ ಇದಾಗುತ್ತೆ, ಸಂಗೀತ ವರ್ಸಸ್ ವಿನಯನೇ ಇರೋದಲ್ಲಿ. ಇಂಥದ್ನೆಲ್ಲ ಕೇಳಿಸ್ಕೊಂಡು ಈ ಪ್ರತಾಪ ಈ ಮೂಡ್ನ ಹಾಳು ಮಾಡ್ಕೊಂಡು ಯಾರೋ ಒಂದು ಜೋಕ್ ಮಾಡಿದ್ದಾರೆ ಅಂತಂದರೆ ಅದನ್ನು ತಗೊಳ್ಳೋದು ಬಿಟ್ಟು ಅದನ್ನ ವಿರುದ್ಧ ರೇಗಾಡೋದು, ಅದನ್ನು ಸೀರಿಯಸ್ ಆಗಿ ತಗೊಳ್ಳೋದು ಏನು ನಡೆಯುತ್ತೆ? ಓಕೆ, ಮಾಡಬಾರ್ದು ಅವನು ಮಾಡಬಾರ್ದು. ಅವ್ನು ಹೆಂಗೆ ಮಾಡ್ದ ತನಿಷಾಗೆ ರೇಗಿಸೋವಂಥದ್ದು? ಸೊ ತಪ್ಪಲ್ವಾ? ಸೊ ಅದನ್ನು ಅರ್ಥ ಮಾಡ್ಕೊಬೇಕು ಅವನು. ಈ ಎಲ್ಲ ಟೈಮಲ್ಲೂ ನಾನು ಒಬ್ಬನೇ ಇರ್ತೀನಿ ಹಂಗಂದರೆ ಅಷ್ಟು ಸರಿಯಲ್ಲ. ಏನಕ್ಕೆ ಬಿಗ್ ಬಾಸಿಗೆ ಬಂದಿದ್ದಾನೆ? ಇಷ್ಟು ದಿನ ಚೆನ್ನಾಗಿದ್ದಂಥ ಅಕ್ಕ ತಮ್ಮ ಇವಾಗ ಒಂದು ರೀತಿಯಲ್ಲಿ ಜಗಳ ಆಡ್ತಿರೋದು ನೋಡಿದ್ರೆ ಎಲ್ಲೋ ಮನೆಯವ್ರಿಗೆ ಒಂದು ರೀತಿಯಲ್ಲಿ ಕಾಮಿಡಿ ಅನ್ನೋ ರೀತಿಯಲ್ಲಿ ಆಗುತ್ತೆ. ಅಲ್ಲಿ ವರ್ತೂರ್ ಸಂತೋಷ ಮತ್ತು ತುಕ್ಕಲಿ ಅವರು ಕೂಡ ಮಾತಾಡ್ತಾ ಇದ್ರು, ಜೇನಿನ ಗೂಡು ಎಷ್ಟು ದಿನ ಉಳಿಯುತ್ತೆ ನೋಡೋಣ, ಇವಾಗ ಇಬ್ಬರು ಆಗ್ತಾ ಇಲ್ಲ ಅಂತ. ಸೊ ಒಂದು ರೀತಿಯಲ್ಲಿ ಪ್ರತಾಪ್ಗೆ ಸಂಗೀತ ಎಲ್ಲರ ಜೊತೆಗೆ ಚೆನ್ನಾಗಿರೋದು ಅವ್ರಿಗೆ ಇಷ್ಟ ಇಲ್ಲ. ಹಾನೆಸ್ಟ್ ಆಗಿರ್ಬೇಕು ಅಂತಂದರೆ ಸಂಗೀತ ಕೂಡ ಆ್ಯಕ್ಚುಲಿ ಹೇಳಿದ್ರು ಇನ್ನೇನು ಫೈನಲ್ ಹತ್ರ ಬರ್ತಿದೆ, ಇನ್ನೊಂದು ಸ್ವಲ್ಪ ದಿನ ಬ್ಯಾಲೆನ್ಸ್ ಇರೋದು ಅಷ್ಟೇ. ಸೊ ಎಲ್ಲರ ಜೊತೆಗೆ ಚೆನ್ನಾಗಿರೋಣ ಅದಿರೋಣ ಅಂತಂದ್ರು. ಇಲ್ಲಿವರೆಗೂ ಚೆನ್ನಾಗೇ ಇದ್ರು. ಬಟ್ ಇವತ್ತೇನಾಯ್ತು ಗೊತ್ತಿಲ್ಲ, ಮತ್ತೆ ಏನಾದರೂ ಸೀಸನ್ ಎರಡು ವೀಕ್ ಮುಂದೆ ಹೋಗಿದ್ದ ಅಂತ ಹೇಳ್ಬಿಟ್ಟು ಮತ್ತೆ ತಿರ್ಗಾ ಈ ಡ್ರಾಮಾ ನಡೀತಿದೆಯಾ ಅಂತ ಗೊತ್ತಿಲ್ಲ. ಜೋಕ್ ಮಾಡಿದ್ದಾರೆ ಅಂದರೆ ಒಂದು ಜೋಕ್ ರೀತಿಯಲ್ಲಿ ತೊಗೊಬೇಕು ಅದು. ನೋಡೋಣ ಏನೇನಾಗುತ್ತೆ ಅಂತ. ಆ ಕ್ಯಾರೆಕ್ಟರ್ ಆ ರೀತಿಯಲ್ಲಿ ಇರ್ಬೋದು, ಬಟ್ ನಾವು ಮಾಡಿದೀವಿ ಅಂದಮೇಲೆ ಇನ್ನೊಬ್ರು ತೊಗೊಳಕ್ಕೂ ರೆಡಿ ಇರಬೇಕು, ಇನ್ನೊಬ್ರು ತೊಗೊಳ್ತಿದೀವಿ ಅಂದರೆ ನಾವು ಮಾಡೋಕ್ಕೂ ರೆಡಿ ಇರಬೇಕು. ಸೊ ಇದು ನನಗೆ ಅನಿಸಿರೋದು. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಿದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.